ಸಂವಿಧಾನ ಪೀಠಿಕೆ ಓದು. ಭಾರತದ ಜನತೆಯಾದ ನಾವು
ಭಾರತದ ಜನತೆಯಾದ ನಾವು
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಬದಲಾವಣೆಗಳನ್ನು ರಕ್ಷಣೆ ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ನಿಮಗೆ ನನ್ನದೇ ಆದಂಥ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನನ್ನ ತಂದೆ, ನನ್ನ ತಾತ, ನನ್ನ ಮುತ್ತಾತ, ಮೇಡಮ್, ನಾವೆಲ್ಲ ಶಿವಭಕ್ತರು. ನಮ್ಮ ಕೋಲಾರ ಕಡೆ ಶಿವಭಕ್ತರಿಗೆ ವಾರಕ್ಕೆ ಒಂದು ದಿವಸ ಉಪವಾಸ. ಅದು ಯಾವತ್ತು ಗೊತ್ತಾ? ಸೋಮವಾರ. ಅದೇ ನನ್ನ ತಂದೆ ಮದುವೆ ಆಗಿದ್ದು ಒಂದು ವೆಂಕಟೇಶ್ವರ ಭಕ್ತ ಕುಟುಂಬದ ಹೆಂಗಸನ್ನ. ವೆಂಕಟೇಶ್ವರ ಭಕ್ತರಿಗೆ ವಾರದ ಒಪ್ಪತ್ತು ಯಾವ್ದು ನೋಡಿ. ನಮ್ಮ ಮನೆಯಲ್ಲಿ ಸೋಮವಾರ ಶನಿವಾರ ಒಂದಾಯ್ತ್ರಿ. ನನ್ನ ತಾಯಿ ನನ್ನ ತಂದೆ ಮನೆಗೆ ಬರ್ಬೇಕಾದ್ರೆ ನನ್ನ ಅಜ್ಜಿ ಸತ್ತೋಗಿದ್ರಂತೆ, ನನ್ನ ತಾತ ಸತ್ತೋಗಿತ್ತು. ಆಕೆ ಒಬ್ಬಳೇ ಹೆಂಗಸು. ಆಕೆ ಸಾಧಾರಣ ಹೆಂಗಸಲ್ಲ, ಈ ಸುನಂದ ಮೇಡಮ್ ಥರ ಸ್ವಲ್ಪ ಸ್ವಾಭಿಮಾನದ ಹೆಂಗಸು. ಸ್ವಾಭಿಮಾನ ಎಲ್ಲ ಸ್ವಲ್ಪ ಜಬರ್ದಸ್ತು ಹೆಂಗಸು. ಆಕೆ ಮಾತು ನಡೀತಿತ್ತು. ನಾವು ಚಿಕ್ಕ ಮಕ್ಕಳಾಗಿದ್ದಾಗ ನಾವು ನೋಡ್ತಾ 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 ಇದ್ದಂಗೆ ನಮ್ಮ ಕುಟುಂಬನ ಸೋಮವಾರ ಒಪ್ಪತ್ತು ಕುಟುಂಬದಿಂದ ಶನಿವಾರಕ್ಕೆ ಶಿಫ್ಟ್ ಮಾಡಿಬಿಟ್ಲು.
ನಮ್ಮ ದಾಯಾದಿಗಳಿಗೆ ಇವತ್ತು ನಮ್ಮೂರಿನಲ್ಲಿ ಹೋಗಿ ಕೇಳಿ, ಅವ್ರಿಗೆ ಶನಿವಾರ ಸೋಮವಾರ ಒಪ್ಪತ್ತು, ನಮಗೆ ಇದಕ್ಕೆ ಕಾರಣ ಯಾರು? ತಾಯಿ. ಒಂದು ಮಹಿಳೆ ಎಷ್ಟೆಲ್ಲ ಬದಲಾವಣೆ ಕ್ರಾಂತಿ ಮಾಡಬಹುದು ಅನ್ನೋದಕ್ಕೆ ಇದು ಸಂಕೇತ. ಇದೊಂದು ಕಡೆ ಇರಲಿ. ನಾನು 81ರಲ್ಲಿ ಮದುವೆ ಆದೆ. ಆಗ ವಕೀಲನಾಗಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದೆ. ಆಂಧ್ರದ ಮದನಪಲ್ಲಿ ಹತ್ರ ಒಂದು ಹಳ್ಳಿ ಹೆಂಗಸಲ್ಲಿ ಮದುವೆ ಆದೆ. ಬೆಂಗಳೂರಿನಲ್ಲಿ ಸಂಸಾರ ಮಾಡಿದ್ವಿ. 7-8 ತಿಂಗಳಾಯಿತು. ರಾಜು ಅವರೇ, ಹೆಂಡತಿ ಅರ್ಥ ಆಗಿಲ್ಲ. ಇಲ್ಲೆಲ್ಲ ಅನುಭವಸ್ಥರಿದ್ದಾರೆ, ಆಸೆ ನಿಮ್ಗೇನಾದ್ರೂ ಅರ್ಥ ಆಗಿದ್ರೆ ಹೇಳ್ರಪ್ಪ. ನನ್ನಾಣೆ ಹೇಳ್ತಾ ಇದ್ದೀನಿ, ನನ್ನ ಹೆಂಡತಿ ಇದುವರೆಗೂ ನನ್ಗೆ ಅರ್ಥ ಆಗಿಲ್ಲ. ಸೋಮವಾರ ಬಂತು, ನನ್ನ ಆಕೆ ಒಪ್ಪತ್ತು ಮಾಡಲಿಲ್ಲ. ನಾನೇನು ಅಂದ್ಕೊಂಡೆ ಅಂತಂದರೆ, ಓಹೋ ಈಕೆ ನನ್ನ ತಾಯಿ ಥರ ಶನಿವಾರದ ಒಪ್ಪತ್ತು ಕುಟುಂಬ ಇರಬೇಕು ಅಂತ. ಶನಿವಾರದವರೆಗೂ ಕಾದೆ, ಶನಿವಾರನೂ ಒಪ್ಪತ್ತಿಲ್ಲ ರೀ. ಆಗ ಹಳೆ ಮೈಸೂರಿನಲ್ಲಿ ಹೆಂಗಸರೆಲ್ಲ ಗುರುವಾರಕ್ಕೆ ಶಿಫ್ಟ್ ಆಗ್ತಾ ಇದ್ರು, ರಾಯರ ಪ್ರಭಾವ. ನನ್ನ ಹೆಂಡತಿನೂ ಆಗಿರ್ಬೋದು ಅಂತ ಆಯ್ತು, ಇಷ್ಟೇ ಆಯ್ತು, ಅದನ್ನು ನೋಡ್ಬಿಡೋಣ ಅಂತ ಗುರುವಾರದವರೆಗೂ ಕಾದೆ. ನೈ ಮಂಡೇ ನೈ, ಸಾಟರ್ಡೇ ನೈ, ಥರ್ಸ್ಡೇ ನೈ, ಕಿಸ್ ಜಂಗಲ್ ಸೇಲಾರ ಯಾರ ಈ ಔರತ್ ಕರ್ಕೊಂಡು. ಹತ್ರ ಹತ್ರ ಒಂದು ವರ್ಷ ಆಯ್ತು ಸಿದ್ದರಾಜು. ಆಗ ಅರ್ಥ ಆಯ್ತು ನನಗೆ. ಸ್ವಲ್ಪ ನನ್ನ ಹೆಂಡತಿ ಸಂಬಂಧ ಒಂದು ವರ್ಷ ಹಳೇದಾಗಿತ್ತಲ್ಲ, ಹೆಂಡತಿ ಕೋಪ ಮಾಡ್ಕೊಳ್ಳೋಕೆ ಶುರು ಮಾಡಿದ್ಲು, ಸಿಟ್ಟು ಮಾಡ್ಕೊಳ್ಳೋಕೆ ಶುರು ಮಾಡಿದ್ಲು, ಒಂದೊಂದು ದಿವಸ ಜಗಳನೂ ಮಾಡ್ತಿದ್ಲು. ಸ್ವಲ್ಪ ಜಾಸ್ತಿ ಜಗಳ ಆದಾಗ ಅಡಿಗೆ ಮನೆಯಲ್ಲಿ ಶಬ್ದ ಡಮ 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 ಅಂತ ಪಾತ್ರೆ ಜಾಸ್ತಿ ಅತಿರೇಕಕ್ಕೆ ಹೋಗ್ಬಿಟ್ರೆ ನನ್ನ ಹೆಂಡತಿ ಅಡಿಗೆ ಮಾಡೋದೇ ನಿಲ್ಲಿಸ್ಬಿಟ್ಲು ಒಂದೊಂದು ದಿವಸ. ಆವತ್ತೇ ನನಗೆ ವಾರದ ವಾಪಸ್. ನಾನು ಇದನ್ನ ಯಾಕೆ ಹೇಳಿದೆ ಅಂದರೆ, ನನ್ನ ತಾಯಿ ಸೋಮವಾರದಿಂದ ಶನಿವಾರಕ್ಕೆ ಶಿಫ್ಟ್ ಮಾಡಿದಾಗ, ನನ್ನ ಹೆಂಡತಿ ಮಾಡದೇ ಇದ್ದಾಗ ಸ್ನೇಹಿತರೆ, ನಾವು ಹೊಡೆದಾಟ ಬಡದಾಟ ಮಾಡಲಿ, ಡೈವರ್ಸ್ ಪಿಟಿಷನ್ ಹಾಕಲಿ. We loved each other, we respected each other, we accommodated each other, we tolerated each other, we gave birth to children. Today we are having grandchildren. This is tolerance in India, which is protected under the Indian Constitution. ಆದರೆ ಇವತ್ತೇನಾಗಿದೆ? ನೀನು ವಿಭೂತಿ ಹಚ್ಕೊಂಡ್ರೆ ನನಗಾಗಲ್ಲ, ನೀನು ಬಿರಿಯಾನಿ ತಿಂದರೆ ನನಗಾಗಲ್ಲ, ನೀನು ಪುಳಿಯೋಗರೆ ತಿಂದರೆ ನನಗಾಗಲ್ಲ, ನೀನು ಕೆಂಪು ಶಾಲ್ವ ಹಾಕ್ಕೊಂಡ್ರೆ ನನಗಾಗಲ್ಲ, ನೀನು ಗ್ರೀನ್ ಶಾಲ್ವ ಹಾಕ್ಕೊಂಡ್ರೆ ನನಗಾಗಲ್ಲ, ನಿನ್ನ ಭಾಷೆ, ನಿನ್ನ ಜಾತಿ, ನಿನ್ನ ಧರ್ಮ ಕಟ್ಟು. Intolerance is rampant in India.
ಇದು ಸರಿನಾ? ಇದು ನಮ್ಮ ಸಂವಿಧಾನನ ನಮ್ಗೆ ಬೋಧಿಸೋದು? ಸ್ನೇಹಿತರೆ, ಇಂಥ ಸಹಿಷ್ಣುತೆಯ ಮೌಲ್ಯನ ನಮ್ಮಲ್ಲಿ ಬಿತ್ತಿರ್ತಕ್ಕಂಥದ್ದು, ನಮ್ಮನ್ನು ಕಾಪಾಡಿರ್ತಕ್ಕಂಥದ್ದು ಈ ಟಾಲರೆನ್ಸು ನಮಗೆ ಮೂಲ ಆಶಯ ಈ ಸಂವಿಧಾನ. ಇದು ಮೂಲ ತತ್ವ. ಇದು ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ಈ ಸತ್ಯ ನಿಮ್ಗೆ ಗೊತ್ತಾಗ್ಬೇಕು ಸ್ನೇಹಿತರೆ. ಈ ದೇಶದಲ್ಲಿ ನಮ್ದು ಹಳ್ಳಿಗಳ ದೇಶ. ಭಾರತ ದೇಶದಲ್ಲಿ 6,50,000 ಹಳ್ಳಿಗಳಿವೆ. 6,50,000 ವಿಲೇಜಸ್. ಒಂದೊಂದ್ಸಲ ಈ ಹಳ್ಳಿ ಜಾಸ್ತಿ ಆಗುತ್ತೆ, ಒಂದೊಂದ್ಸಲ ಕಡಿಮೆ ಆಗುತ್ತೆ. ಯಾವುದಾದ್ರು ಪ್ರಾಜೆಕ್ಟ್ ಕಟ್ತೀವಿ ಅಂತ ಒಂದು 10 ಹಳ್ಳಿ ಮುಳುಗೋಗುತ್ತೆ. ಯಾವುದೋ ಒಂದು 4 ಹೊಸ ಲೇಔಟ್ ಮಾಡ್ತಾರೆ, ನಾವು ಹೊಸ ಹೆಸರುಗಳು ಕೊಡ್ತಾರೆ, ಅಲ್ಲಿ ಹೊಸ ವಿಲೇಜಸ್ ಬರ್ತಾರೆ. ಹಾಗಾಗಿ ಅಪ್ರಾಕ್ಸಿಮೇಟ್ ಆಗಿ ಯಾವಾಗಲೂ ಕೂಡ ಸರಿಸುಮಾರು 6,50,000 ಹಳ್ಳಿಗಳು ನಮ್ಮ ದೇಶದಲ್ಲಿ. ಒಂದೊಂದು ಹಳ್ಳಿಗೂ ಒಂದೊಂದು ಗಡಿ, ಆ ಗಡಿ ಒಳಗೆ ಇರ್ತಕ್ಕಂಥ ಪ್ರದೇಶ ಹಳ್ಳಿಗೆ ಸೇರಿದ್ದು. ಹಳ್ಳಿಗೆ ಒಬ್ಬ ಪಟೇಲ, ಒಬ್ಬ ಕರ್ಣಂ, ಒಬ್ಬ ಶಾನುಭೋಗ, ಒಬ್ಬ ತೋಟಿ, ತಲವಾರಿ, ನೀರುಗಟ್ಟಿ, ಈ ರೀತಿ ಅನೇಕ ಜನ ಈ ಹಳ್ಳಿಯಲ್ಲಿ. ಅಲ್ಲಿ ಕೃಷಿಕರಿದ್ದರು, ಆಹಾರನ ಉತ್ಪಾದನೆ ಮಾಡ್ತಕ್ಕಂಥ, ಕೃಷಿಕರಿಗೆ ಬೇಕಾದಂಥ ಸಲಕರಣೆಗಳನ್ನು ಒದಗಿಸೋಕ್ಕೆ ಒಬ್ಬ ಕುಂಬಾರ, ಒಬ್ಬ ಕಂಬಾರ, ಒಬ್ಬ ಅಕ್ಕಸಾಲಿಗ, ಒಬ್ಬ ಕಾಪ್ಲರ್ ಇಂಥವ್ರಿದ್ರು. ಅಲ್ಲಿ ಸರ್ವಿಸ್ ಪ್ರೊವೈಡರ್ಸ್ ಇದ್ರು. ಒಬ್ಬ ಅರ್ಚಕ ಇದ್ದ, ಒಬ್ಬ ಟೀಚರ್ ಇದ್ದ, ಒಬ್ಬ ಜ್ಯೋತಿಷ್ಯ ಇದ್ದ, ಒಬ್ಬ ಹೇರ್ ಕಟ್ಟರ್ ಇದ್ದ, ಒಬ್ಬ ವಾಷರ್ ಮ್ಯಾನ್ ಇದ್ದ. ಇವರೆಲ್ಲ service providers. Exchange of goods to goods, exchange of service to services, exchange of goods to services. ಈ ರೀತಿ ಹಳ್ಳಿಗಳಲ್ಲಿ ಜನ ಜೀವನ ಮಾಡ್ತಾರೆ. ಇಂಥ ಹಳ್ಳಿಗಳಲ್ಲಿ ಮೊಘಲರ ಆಳ್ವಿಕೆಯಲ್ಲಿ ಅವರು ಒಂದು ಪದ್ಧತಿ ತಂದರು, 3 ಟೈರ್ ಸಿಸ್ಟಮ್. ಮೇಲ್ಗಡೆ ರಾಜ, ಮಧ್ಯದಲ್ಲಿ ಜಮೀನ್ದಾರ, ಕೆಳಗಡೆ ರೈತ. ಸ್ವಾತಂತ್ರ್ಯ ಬಂದ ನಂತರ ನಾವು ಮಿಶ್ರ ಆರ್ಥಿಕ ನೀತಿಯನ್ನು ಅನುಸರಿಸಿದ್ವಿ, ಮಿಕ್ಸೆಡ್ ಎಕಾನಮಿ. ನಮ್ಮೂರಿನಲ್ಲಿ ಸರ್ಕಾರಿ ಆಸ್ಪತ್ರೆನೂ ಇದೆ, ಖಾಸಗಿ ಆಸ್ಪತ್ರೆನೂ ಇದೆ, ಸರ್ಕಾರಿ ಶಾಲೆ ಇದೆ, ಖಾಸಗಿ ಶಾಲೆ ಇದೆ. ನಮ್ಮ ರಸ್ತೆಯಲ್ಲಿ ಪ್ರೈವೇಟ್ ಬಸ್ಸು ಹೋಗುತ್ತೆ, ಗೌರ್ಮೆಂಟ್ ಬಸ್ಸು ಹೋಗುತ್ತೆ. ನಮ್ಮ ದುಕಾನ್ನಲ್ಲಿ ಬಿಸ್ಲೇರಿ ವಾಟರು ಸಿಗುತ್ತೆ, ಪಂಚಾಯತಿನವರು ನಮ್ಮ ಮನೆಗೆ ನೀರು ಸರಬರಾಜು. ಈ ರೀತಿ ಪ್ರೈವೇಟ್ ಸೆಕ್ಟಾರ್, ಪಬ್ಲಿಕ್ ಸೆಕ್ಟಾರ್ ಒಟ್ಟೊಟ್ಟಿಗೆ ನಮ್ಮ ದೇಶದಲ್ಲಿ 1947ರಿಂದ 1990ರವರೆಗೂ ನಡ್ಕೊಂಡ್ಬಂತು.
1990ರಲ್ಲಿ ನಾವು ಉದಾರೀಕರಣ ನೀತಿಯನ್ನು ಅನುಸರಿಸಿದ್ವಿ. ಉದಾರೀಕರಣ ಅಂತಂದ್ರೆ ಯಾವುದೇ ಅಡೆ ತಡೆ ಇಲ್ಲದೆ ಹೊರದೇಶದಿಂದ ಗೂಡ್ಸ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥದ್ದು, ಟೆಕ್ನಾಲಜಿನ ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥದ್ದು, ಹಣನ ಸಾಲದ ರೂಪದಲ್ಲಿ ಪಡೆಯುವಂತಕ್ಕಂಥದ್ದು. ಆ ಕಾಲ ಮುಗೀತು. ಇವತ್ತು ನಾವು ಜಾಗತೀಕರಣದಲ್ಲಿದ್ದೀವಿ. ಈ ಜಾಗತೀಕರಣದ ವ್ಯವಸ್ಥೆಯಲ್ಲಿ ಹೊರಗಡೆಯಿಂದ ತರಿಸ್ಕೊಳ್ಳೋದಲ್ಲ, ನೀವೇ ಇಲ್ಲಿಗೆ ಬಂದ್ಬಿಡಿ ಸ್ವಾಮಿ, ಇಲ್ಲೇ ನೀವು ಉತ್ಪಾದನೆ ಮಾಡಿ. Make in India. Chocolate ಮಾಡ್ತೀರಾ ಬನ್ನಿ, ಚಿಪ್ಸ್ ಮಾಡ್ತೀರಾ ಬನ್ನಿ, ಜ್ಯೂಸ್ ಮಾಡ್ತೀರಾ ಬನ್ನಿ, ಜಮೀನು ನಾವು ಕೊಡ್ತೀವಿ, ವಿದ್ಯುತ್ ಶಕ್ತಿ ನಾವು ಕೊಡ್ತೀವಿ, ನಮ್ಮ ಲೇಬರ್ ನಾವು ಕೊಡ್ತೀವಿ, ನೀರು ಕೊಡ್ತೀವಿ. ಇದು ಜಾಗತೀಕರಣ.
ಸಂವಿಧಾನದಲ್ಲಿ ಜಾತ್ಯತೀತ ಪದವನ್ನು ಸೇರಿಸಿದ್ರು ಕೂಡ ಅದಿನ್ನೂ ಉಳ್ಕೊಂಡೇ ಬರ್ತಾ ಇದೆಯಲ್ಲ, ಅದನ್ನ ಈ ಜಾತೀಯತೆಯನ್ನು ತೆಗೆಯೋದಕ್ಕೆ ಆಯ್ತಾನೆ ಇಲ್ವಲ್ಲ. ಇಲ್ಲಿ ನಮ್ಮ ಆಳುವ ವರ್ಗದ ತಪ್ಪು ಅಥವಾ ಜನಸಾಮಾನ್ಯ ಇರ್ತಕ್ಕಂಥ ನಂಬಿಕೆನೇ ಮುಂದುವರ್ಕೊಂಡು ಹೋಗ್ತಾ ಇದೆಯೋ? ತಾವೊಂದು ಮಾತು ಹೇಳಿದ್ರಿ, ಜಾತಿ.
ಇದು ಒಳ್ಳೆ ಪ್ರಶ್ನೆ. ನಾವು ಜಾತ್ಯತೀತ ಅಂದ್ರೆ ಏನು ಅಂತ ಮೊದಲು ಅರ್ಥ ಮಾಡ್ಕೋಬೇಕು. ಅನೇಕ ಕಡೆ ಈ ಪ್ರಶ್ನೆ ನನಗೆ ಬಂದಿದೆ. ಸರಿಯಾದಂಥ ತಿಳುವಳಿಕೆ ಜನರಲ್ಲಿ ಇಲ್ಲ ಅನ್ನೋದು ನನಗೆ ಮನವರಿಕೆ ಆಗಿದೆ. ಜಾತ್ಯತೀತ ಅಂದ್ರೆ ಜಾತಿ ಅಸಮಾನತೆ ಅಲ್ಲ. ಪ್ಲೀಸ್, ಧರ್ಮವನ್ನ ರಾಜಕಾರಣದಿಂದ ಬೇರ್ಪಡಿಸ್ತಕ್ಕಂಥ ಒಂದು ರಾಜಕೀಯ ವ್ಯವಸ್ಥೆಗೆ ನಾವು ಜಾತ್ಯತೀತ ಅಂತ ಕರಿತೀವಿ. ಎರಡನೇ, ಜಾತ್ಯತೀತ ಅಂದ್ರೆ ಸರ್ಕಾರಕ್ಕೆ ತನ್ನದೇ ಆದಂತ ಒಂದು ಧರ್ಮ ಇರಕೂಡದು. ಮೂರನೇ, ಯಾವುದೇ ಧರ್ಮದ ಪೋಷಣೆಗೆ ಸರ್ಕಾರ ಜನರ ಮೇಲೆ ಟ್ಯಾಕ್ಸ್ ಹಾಕೂಡ್ದು. ಸರ್ಕಾರ ರೂಪಿಸ್ತಕ್ಕಂಥ ಕಾನೂನುಗಳು, ನಿಯಮಗಳು, ಕಾರ್ಯಕ್ರಮಗಳು, ಯೋಜನೆಗಳು ಯಾವುದೇ ಧರ್ಮದ ಪರಮಾಣುಗಳಿಗೆ ಇಂದ ಪ್ರೇರಿತ ಆಗಿರ್ಕೂಡುದು. ಅಂತಹ ಒಂದು ರಾಜಕೀಯ ವ್ಯವಸ್ಥೆಗೆ ನಾವು ಜಾತ್ಯತೀತ ಅಂತ ಕರೀತೀವಿ. ಜಾತ್ಯತೀತ ಅನ್ನೋದು ಧರ್ಮ ವಿರೋಧಿ ಅಲ್ಲ.
ಸರ್ಕಾರದ ನೀತಿ ಅಂದ್ರೇನು? ಈಗ ಫುಡ್ ಪಾಲಿಸಿ ಹಿಂದೂಗಳು ಹೇಳ್ದಂಗಿರ್ಬೇಕಾ, ಮುಸಲ್ಮಾನರು ಹಂಗೆ ಹೇಳ್ದಂಗಿರ್ಬೇಕಾ, ಕ್ರೈಸ್ತರು ಹೇಳ್ದಂಗಿರ್ಬೇಕಾ? ಇವ್ರು ಯಾರೂ ಹೇಳ್ದಂಗಲ್ಲ. ರಾಜ್ಯದ, ದೇಶದ ಜನರ ಆರೋಗ್ಯದ ದೃಷ್ಟಿಯಿಂದ ಎಂಥ ಆಹಾರ ನೀತಿ ನಾವು ರೂಪಿಸ್ಕೋಬೇಕು. ಅದು ಜಾತ್ಯತೀತ. ನಮ್ಮ ಶಿಕ್ಷಣ ಹೆಂಗಿರ್ಬೇಕು? ವೇದಗಳಲ್ಲಿ ಹೇಳ್ದಂಗೆ ನಮ್ಮ ಶಿಕ್ಷಣದಲ್ಲಿರ್ಬೇಕಾ? ಕುರಾನ್ನಲ್ಲಿ ಹೇಳ್ದಂಗೆ ನಮ್ಮ ಶಿಕ್ಷಣದಲ್ಲಿರ್ಬೇಕಾ? ಬೈಬಲ್ನಲ್ಲಿ ಹೇಳ್ದಂಗೆ ನಮ್ಮ ಶಿಕ್ಷಣದಲ್ಲಿ ಇರ್ಬೇಕಾ? ಅಲ್ಲ, ಇಡೀ ದೇಶದ ಜನರಿಗೆ ಒಳಿತಕ್ಕೆ ಯಾವುದು ಒಳ್ಳೆಯದೋ ಅಂತ ಶಿಕ್ಷಣ ನಮಗಿರ್ಬೇಕು. ಕೃಷಿ ನೀತಿ ಹೆಂಗಿರ್ಬೇಕು? ಮುಸಲ್ಮಾನರಿಗೊಂದು, ಕ್ರೈಸ್ತರಿಗೊಂದು, ಹಿಂದೂಗಳಿಗೊಂದು, ಮಂಡ್ಯದವ್ರಿಗೊಂದು, ಕೋಲಾರದವ್ರಿಗೊಂದು ಕೃಷಿ ನೀತಿ ಆಗುತ್ತೇನ್ರಿ? ಈ ರೀತಿ ಒಂದು ನೀತಿಗಳು ರೂಪಿಸಬೇಕಾದ್ರೆ ಅದು ಧರ್ಮನ ಮೀರಿ, ಜಾತಿಯನ್ನ ಮೀರಿ, ಜನಕಲ್ಯಾಣದ ದೃಷ್ಟಿಯಿಂದ ರೂಪುಗೊಳ್ತಕ್ಕಂಥ ವ್ಯವಸ್ಥೆ. ಹಾಗಾಗಿ ಜಾತಿಯನ್ನ ಧರ್ಮವನ್ನ ಜಾತಿಯ ಜೊತೆ ಮಿಕ್ಸ್ ಮಾಡೋದು ಬೇಡ. ಇದು ಜಾತ್ಯತೀತ. ಎರಡನೇ ಪಾಯಿಂಟ್.
ಈ ಸಂವಿಧಾನದ ಅಂಶಗಳನ್ನ ಮಕ್ಕಳು ಓದುವಂಥ ಪಾಠಗಳಲ್ಲಿ ಯಾಕೆ ಹಿಂದೆಂದು ಅಳವಡಿಸಿಲ್ಲ? ರಾಮಾಯಣ ಮಹಾಭಾರತ ಅಂತೇಳಿ ಕೆಲವು ಕಥೆಗಳನ್ನ ಪಾಠಗಳನ್ನ ಅಳವಡಿಸಿರೋದ್ರಿಂದ ಎಲ್ಲೋ ಇವತ್ತು ಈ ದೇಶ ಈ ದಿಕ್ಕಲ್ಲಿ ಸಾಗಲಿಕ್ಕೆ ಅದು ಕೂಡ ಕಾರಣ ಆಗಿದೆ. ಸಂವಿಧಾನವನ್ನು ಅಳವಡಿಸಿದ್ರೆ ಓದು ಮಕ್ಕಳ ಪಾಠಗಳಲ್ಲಿ ಇದು ಎಲ್ಲೋ ಒಂದ್ ಕಡೆ ಬದಲಾವಣೆ ಹೆಚ್ಚಿನ ರೀತಿಯಲ್ಲಿ ಆಗ್ತಿತ್ತು ಹೇಳಿ ಅಂತ ಯಾಕೆ ಆಗ್ಲಿಲ್ಲ ಅನ್ನೋದು ನನ್ನ ಪ್ರಶ್ನೆ ಸರ್.
ಪ್ರಶ್ನೆ ಒಳ್ಳೇದು, ಆದ್ರೆ ಕೆಟ್ಟವ್ರನ್ನ ಕೇಳಿದ್ಯಾ? ನೀನ್ ಯಾರನ್ನ ಕೇಳ್ಬೇಕಿದು? ಸರ್ಕಾರ ಅಂತ ಕೇಳಬೇಕು ಅಲ್ವಾ? ನಾನು ಕೇಳಿದ್ರೆ ನಿನ್ನ ಮಾತಿಗೆ ನನ್ನ ಸಪೋರ್ಟ್ ಇದೆ, ನಾವಿಬ್ರು ಸರ್ಕಾರ ಅಂತ ಕೇಳೋಣ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತೇಳಿ 1900 ಸ್ವಾತಂತ್ರ್ಯ ಬಂದಿದೆ ಅಂತೇಳಿ ನಾವು ಆಗಸ್ಟ್ 15ನೇ ತಾರೀಕು ಬಂತು ಅಂದರೆ ಭಾಳ ಸುದ್ದಿಯಾಗಿ ನಾವೆಲ್ಲ ಭಾಳ ಹಿಗ್ವಾಗಿ ನಾವೆಲ್ಲ ಹೋರಾಟ ಮಾಡ್ತೀವಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು ಅಂತ. ಆದರೆ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ನಾವು ಬೆಳೆದಂಥ ಬೆಳೆಗೆ ಬೇರೆಯವ್ರು ಬಂದು ಬೆಲೆ ಕಟ್ತಾರೆ ಅಂದರೆ ನಮ್ಗೆ ಎಲ್ಲಿದೆ ಸ್ವಾತಂತ್ರ್ಯ?
ಸ್ವಾತಂತ್ರ್ಯನ ಬರೀ ರೈತರು ಬೆಳೆದಂತ ಫಸಲಿಗೆ ಮಾತ್ರ ಸೀಮಿತಗೊಳಿಸಬಾರ್ದು. ಈ ಸ್ವಾತಂತ್ರ್ಯ ಸಿಕ್ಕಿದ್ದಕ್ಕೆ ನೀನು ಈ ಪ್ರಶ್ನೆ ಕೇಳೋಕ್ ಸಾಧ್ಯ ಇಲ್ಲ.
ಇಲ್ಲಾಂದ್ರೆ ನೀನು ಬಾಯಿ ಮುಚ್ಕೊಂಡಿರ್ಬೇಕಾಗಿತ್ತು ಅಲ್ವಾ? ಈ ಸ್ವಾತಂತ್ರ್ಯ ಇರೋದ್ರಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮೂಲಭೂತ ಹಕ್ಕು. ಆ ಸ್ವಾತಂತ್ರ್ಯ ಇರೋದ್ರಿಂದ ನೀನು ಈ ಪ್ರಶ್ನೆ ಕೇಳಿದೆ. ನೀನು ಕೇಳಿದ ಪ್ರಶ್ನೆ ಸರಿ. ನಾವು ಈ ಪ್ರಶ್ನೆಯನ್ನ ನಮ್ಮ ಸರ್ಕಾರಗಳಿಗೆ ಕೇಳಬೇಕು. ನಾನು ಸರ್ಕಾರದ ಮುಂದೆ ಸ್ವಾಮಿನಾಥನ್ ಅಂತ ಒಬ್ಬ ಕೃಷಿ ವಿಜ್ಞಾನಿ ಸಲ್ಲಿಸಿರ್ತಕ್ಕಂಥ ವರದಿ ಪೆಂಡಿಂಗ್ ಇದೆ. ಅದನ್ನು ಓಪನ್ ಮಾಡಿ ಸ್ವಾಮಿ, ಸರ್ಕಾರದವರು ಚರ್ಚೆ ಮಾಡಿ ಸ್ವಾಮಿ, ಅದರ ಪ್ರಕಾರ ರೈತರಿಗೆ ಬೆಂಬಲಿತ ಬೆಲೆ ಕೊಡಿ ಸ್ವಾಮಿ, ಫಸ್ಟ್ ಸ್ಟೆಪ್ ಅದು ಕೊಡಿ ಸ್ವಾಮಿ. ಆಮೇಲೆ ನಮ್ಮ ಸರಕಿಗೆ ನಾವೇ ಬೆಲೆ ನಿಗದಿ ಮಾಡ್ತಕ್ಕಂಥ ದಿವಸ ಮುಂದೊಂದು ದಿವಸ ಬರಲಿ. ನಾವು ಇವತ್ತು ಡಿಮಾಂಡ್ ಮಾಡಬೇಕಾಗಿರೋದು ಸರ್ಕಾರ ರೈತರು ಬೆಳೆದಂತ.
ಸಂವಿಧಾನ ಓದು ಅಂತ ಹೇಳೋದು ನಿಜವಾಗ್ಲೂ ಕೂಡ ಬಹಳ ಒಳ್ಳೆ ಕಾರ್ಯಕ್ರಮ. ಅದು ತಮಗೆ ಮತ್ತು ಆರ್ಗನೈಸರ್ಸ್ಗೆ ನಾನು ನಿಜವಾಗ್ಲೂ ಕೂಡ ಋಣಿಯಾಗಿದ್ದೇನೆ. ಯಾಕೆಂದರೆ ಮಂಡ್ಯ ಜಿಲ್ಲೆಯಲ್ಲಿ ನೀವು ಆರ್ಗನೈಸ್ ಮಾಡಿದ್ದೀರಿ. ನನ್ನ ಪ್ರಶ್ನೆ, ಎಲ್ಲರಿಗೂ ಓದಿ ನಾವು ಪ್ರಶ್ನೆ ಮಾಡುವ ಸ್ಟೇಜ್ ಬರಲಿಕ್ಕೆ it takes its own time. ರಾಜಕೀಯಕ್ಕೆ ಬರ್ತಾರಲ್ಲ ಈಗ, ಏನು MLAಗಳು ಸೋಕಾಲ್ಡ್, MPಗಳು ಸೋಕಾಲ್ಡ್, ಅವ್ರ ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನ ಆಕ್ಟನ್ನೇ ತಿದ್ದುವಂತ ಅವಕಾಶಗಳು ಅವ್ರಿಗಿದೆ. ಸಣ್ಣ ಸಣ್ಣ ಹುದ್ದೆಗಳಿಗೂ ಕೂಡ ಒಂದು ಡಿಗ್ರಿ ಪಾಸ್ ಆಗಿರ್ಬೇಕು, SLC pass ಆಗಿರ್ಬೇಕು ಅಂತ ಕೇಳುವಾಗ ಒಂದು ದೇಶವನ್ನೇ ಆಳುವಂತ ಇಂಥವರಿಗೆ ಈ ಸಂವಿಧಾನ ಓದು ಅನ್ನುವಂಥ ಒಂದು ಏನೋ ಇದೆ, ಪುಸ್ತಕ ಇದೆ, ಅದರ ಬಗ್ಗೆ ಓದಿದ ಅರ್ಥ ಆಗಿರುವಂತಹದ್ದು ಒಂದು ಎಜುಕೇಶನ್ ಅವರು ಫಾರ್ಮಲ್ ಆಗಿದ್ದು ಆ ಪರೀಕ್ಷೆನ ಪಾಸ್ ಆಗಿರ್ಬೇಕು ಅಂತೇಳಿ ಒಂದು ರೂಲ್ಸ್ ಮಾಡಿದ್ರೆ ಬಹುಶಃ ಇದು ಸರೋಗುತ್ತಾ ಅಂತ.
ಇಲ್ಲ, ನೀವು ಹೇಳಿದ್ ಕರೆಕ್ಟ್. ಇಂಗ್ಲೆಂಡ್ನಲ್ಲಿ ಈ ಪದ್ಧತಿ ಸ್ವಲ್ಪ ಮಟ್ಟಿಗಿದೆ. ಯಾವ ರೀತಿ ಇದೆ ಅಂದ್ರೆ, ಅಲ್ಲಿ ಲೇಬರ್ ಪಾರ್ಟಿ ಅಂತ, ಕನ್ಸರ್ವೇಟಿವ್ ಪಾರ್ಟಿ ಅಂತ ಎರಡು ಪಕ್ಷಗಳಿವೆ ಪ್ರಧಾನವಾಗಿ. ಅಲ್ಲಿ ಯಾವುದೇ ಒಂದು ಪಕ್ಷದಲ್ಲಿ ಮಂಡ್ಯದ ಇಂಥ ವಾರ್ಡಿಂದ ಇಂಥ ಅವನಿಗೆ ಸೀಟ್ ಕೊಡಬೇಕು ಅಂತ ಯಾರಾದ್ರೂ ಕನ್ಸರ್ವೇಟಿವ್ ಪಾರ್ಟಿಗೆ ಅರ್ಜಿ ಹಾಕಿದ್ರೆ, ಎಷ್ಟು ಜನ ಅರ್ಜಿ ಹಾಕಿದಾರೋ ಅವ್ರ ಮಧ್ಯೆ ಒಂದು ಟೆಸ್ಟ್ ಇಡ್ತಾರೆ. ಈ ವಾರ್ಡ್ನಲ್ಲಿ ಎಷ್ಟು ಜನಸಂಖ್ಯೆ, ಇವರ ಸಮಸ್ಯೆ ಏನು, ಇವರಿಗೆ ಆ ಸಮಸ್ಯೆಗಳಿಗೆ ನಿನ್ನ ಹತ್ರ ಏನ್ ಪರಿಹಾರ ಇದೆ, ಆ ಟೆಸ್ಟ್ ಅಲ್ಲಿ ಪಾಸ್ ಆದವ್ರಿಗೆ ಅಲ್ಲಿ ಸೀಟ್ ಕೊಡ್ತಾರೆ.
ಅದೇ ರೀತಿ ಲೇಬರ್ ಪಕ್ಷದಲ್ಲೂ ಕೂಡ ಇಂಗ್ಲೆಂಡ್ನಲ್ಲಿ ಅದೇ ಮಾಡಿ. ಪಕ್ಷದ ಲೆವೆಲ್ನಲ್ಲಿ ಇಂಗ್ಲೆಂಡು ಮತ್ತು ಇನ್ನ ಕೆಲವು ದೇಶಗಳಲ್ಲಿ ನೀವು ಹೇಳಿದಂಥ ಪದ್ಧತಿ ಇದೆ. ಹಾಗಾಗಿ ಕರ್ನಾಟಕ ಮತ್ತು ಇಂಡಿಯಾದಲ್ಲೂ ಕೂಡ ನಮ್ಮ ರಾಜಕೀಯ ಪಕ್ಷಗಳು ಈ ರೀತಿಯ ಒಂದು ಹೆಜ್ಜೆ ಪ್ರಥಮವಾಗಿ ಇಟ್ಟರೆ ಅದು ಒಳ್ಳೆಯದು. ಅದನ್ನು ನಾನು ಸ್ವಾಗತಿಸ್ತೇನೆ.
ನಮಸ್ತೆ.